நான் என்ன பாவம் செஞ்சேன்டா? ஐயோ சதீஷே, ஐயோ என் சாமி. ஐயோ
ಪ್ರಪಂಚದಲ್ಲೇ ತಾಯಿಗಿಂತ ದೊಡ್ಡ ಯೋಧ ಯಾರೂ ಇಲ್ಲ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ನಾವು ಮಾಡುವಂತ ಪ್ರತಿಯೊಂದು ವಿಡಿಯೋಗಳು ಹೊರ ರಾಜ್ಯಕ್ಕೂ ಕೂಡ ತಲುಪ್ತಾ ಇದೆ ಅಂದ್ರೆ ಬಹಳ ಖುಷಿ ಪಡುವಂತ ವಿಚಾರ. ಇವತ್ತು ಈ ವಿಡಿಯೋ ಅಂದ್ರೆ ನಾವು ಮಾಡಿದಂತ ವಿಡಿಯೋ ತಮಿಳ್ನಾಡಿಗೆ ತಲುಪಿ ತಮಿಳ್ನಾಡಿಂದ ಒಬ್ರು ತಾಯಿ ಬಂದಿದ್ದಾರೆ. ನಿಜವಾಗ್ಲೂ ಮಾನಸಿಕ ಅಸ್ವಸ್ಥನಾದಂತ ಮಗನನ್ನ ಕಳ್ಕೊಂಡು ಸಾಕಷ್ಟು ರೋದನೆಯನ್ನ ಪಡ್ತಾ ಇರ್ತಕ್ಕಂಥ ತಾಯಿ ತಮಿಳ್ನಾಡಿಂದ ಹುಡ್ಕೊಂಡು ಬಂದಿದ್ದಾರೆ. ಅದು ಯಾರು ಏನು ಅಂತ ಹೇಳಕ್ ಇಷ್ಟಪಡ್ತೀನಿ. ಕೊಯಮತ್ತೂರ್ನಲ್ಲಿ ಆ ಮಗ ಮಾನಸಿಕ ಅಸ್ವಸ್ಥನಾಗಿರ್ತಾನೆ. ಸೊ ಆ ಮಗನನ್ನ ಗುಣಪಡಿಸ್ಲೇಬೇಕು ಅಂತೇಳಿ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ ಬಂದಾಗ ಆ ಪೂಜೆ ಸಲ್ಲಿಸುವಂತ ಸಂದರ್ಭದಲ್ಲಿ ನೇತ್ರಾವತಿ ಹೊಳೆ ಹತ್ರ ಮಿಸ್ ಆದವನು ಬರೋಬ್ಬರಿ ಒಂದು ತಿಂಗಳಾದ್ರೂ ಕೂಡ ಅವರಿಗೆ ಪತ್ತೆ ಆಗೋದಿಲ್ಲ. ಕೊನೆಗೆ ನಡೆದಿದ್ದು ನಿಜವಾಗ್ಲೂ ಮಂಜುನಾಥ ಸ್ವಾಮಿಯ ಪವಾಡ ಅಂತಾನೂ ಹೇಳ್ಬೋದು, ಶ್ರೀ ಧರ್ಮಶನೇಶ್ವರ ಸ್ವಾಮಿಯ ಪವಾಡ ಅಂತಾನೂ ಕೂಡ ಹೇಳ್ಬೋದು. ಯಾಕೆ ಈ ವಿಚಾರವನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ಆ ತಾಯಿ ಇಲ್ಲಿಗೆ ಬಂದಿದ್ದಾರೆ, ಇದ್ರ ಸ್ಟೋರಿ ಏನು, ಏನಾಗಿದೆ, ನಿಜವಾಗ್ಲೂ ನೀವು ಖುಷಿ ಪಡುವಂತ ವಿಚಾರ. ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಹಾಗೆ ತಮಿಳ್ನಾಡು ಕೊಯಮತ್ತೂರಿಂದ ಬಂದಿರತಕ್ಕಂತ ತಾಯಿಯನ್ನ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ. ಅವ್ರು ಯಾಕೆ ಅಷ್ಟು ದೂರದಿಂದ ಬಂದಿದ್ದಾರೆ, ಆ ಅಂಥದ್ದು ಇಲ್ಲೇನಾಗಿದೆ ಅಂದ್ರೆ, ಆ ತಮಿಳ್ನಾಡಿಂದ ಇಲ್ಲಿಗೆ ಬಂದು ಒಂದು ಸಹಾಯವನ್ನು ಪಡ್ಕೊಳ್ಬೇಕಂದ್ರೆ ಎಷ್ಟು ಜನರ ಸಹಕಾರ ಇರ್ಬೋದು ಇದಕ್ಕೆ ಅಂದ್ರೆ, ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ರು ಕೂಡ ವಿಡಿಯೋನ ಶೇರ್ ಮಾಡಿದ್ರಿ. ಮಾನಸಿಕ ಅಸ್ವಸ್ಥನಾಗಿ ರೋಡಲ್ಲಿ ಮಲಗ್ತಾ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಈಗ ಆಲ್ರೆಡಿ ಮಲೆನಾಡಲ್ಲಿ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆ ಬರ್ತಾ ಇದೆ. ಸೊ ಯಾವ ವ್ಯಕ್ತಿ ಎಲ್ಲಿ ಕೊಚ್ಕೊಂಡು ಹೋಗ್ತಾನೆ, ಏನಾಗ್ತಾನೆ ಅಂತ ಹೇಳಕ್ ಬರಲ್ಲ. ಸೊ ಅಂಥದ್ರಲ್ಲಿ ಒಬ್ಬ ಮಾನಸಿಕ ಅಸ್ವಸ್ಥ ಯುವಕನನ್ನ ರಕ್ಷಣೆ ಮಾಡಿದೀವಿ. ಆ ರಕ್ಷಣೆ ಯಾರು ಮಾಡಿದ್ದು, ಎಲ್ ಮಾಡಿದ್ದು, ಹೇಗಾಗಿದ್ದು, ಇವ್ರಿಗೆ ತಮಿಳ್ನಾಡಿಗೆ ವಿಷಯ ಹೇಗ್ ತಲುಪ್ತು ಅನ್ನೋ ಪ್ರತಿಯೊಂದು ಕೂಡ ತಿಳ್ಸಕ್ ಇಷ್ಟಪಡ್ತೀನಿ. ಪ್ರತಿಯೊಬ್ರು ಕೂಡ ನೋಡ್ಬೇಕು, ಯಾಕಂದ್ರೆ ಹೊರ ರಾಜ್ಯದಿಂದನೂ ಕೂಡ ನಮ್ಮ ಒಂದು ಆಶ್ರಮನ ಹುಡುಕಾಟ ಮಾಡ್ಕೊಂಡು ಹುಡುಕೊಂಡು ಬರ್ತಾ ಇದಾರೆ ಅಂದ್ರೆ ಕೆಲ್ಸ ಆಗಿದೆ ಅಂತ ಹೇಳ್ಬೋದು.
ஸ்லோவில் வர சொல்கிறாங்க.
ಸೊ ಈ ಗಾಡಿ ಬಂದ್ಬಿಟ್ಟು ತಮಿಳ್ನಾಡಿಂದ ಬರ್ತಾ ಇದೆ. ಸೊ ಯಾಕೆ ಬರ್ತಾ ಇದೆ ಅಂತ ಇಳಿದ್ ಬನ್ನಿಮ್ಮ, ಇಳಿದು ಯಾಕೆ ಬರ್ತಾ ಇದೆ ಅಂತ ನಿಮ್ಗೆ ನಾನು ತೋರಿಸ್ತೀನಿ.
ಏನು எனக்கு
ಬನ್ನಿ. ನಮಸ್ಕಾರ, ಚೆನ್ನಾಗಿದ್ದೀರಾ? ಸೊ ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ. ಕುಕ್ಕೆ ಸುಬ್ರಹ್ಮಣ್ಯದಿಂದ ಒಂದು ಲೆಟರ್ ಬಂದಿದೆ. ರಾತ್ರಿ 11 ಗಂಟೆ ರಾತ್ರಿಯಲ್ಲಿ ಇಬ್ರು ಯುವಕನನ್ನ, ಅಂದ್ರೆ ಒಂದು ಮಾನಸಿಕ ಅಸ್ವಸ್ಥರಾದಂತ ಯುವಕರನ್ನ ಕರ್ಕೊಂಡು ಬಂದಿದ್ರು. ಅವ್ರು ಯಾರು ಏನು ಅಂತ ನಿಜವಾಗ್ಲೂ ಗೊತ್ತಿರ್ಲಿಲ್ಲ. ನಿಜವಾಗ್ಲೂ ಕುಕ್ಕೆ ಸುಬ್ರಹ್ಮಣ್ಯ ಧರ್ಮಸ್ಥಳ ಸೈಡು ಸಿಕ್ಕಾಬಟ್ಟೆ ಮಳೆ ಇದೆ. ಇವಾಗ್ಲಂತೂ ನಿಜವಾಗ್ಲೂ ಎಷ್ಟೋ ಜನ ಮನೆ ಮಠನೂ ಕಳ್ಕೊಂತ ಇದಾರೆ, ಜೀವನೂ ಕಳೆದೋಗಿದೆ. ಯಾರ ಪರಿಸ್ಥಿತಿ ಏನಾಗ್ತಾ ಇದೆ ಅಂತ ಊಹೆ ಕೂಡ ಮಾಡ್ಕೊಳ್ಳೋದಕ್ಕೆ ಆಗ್ತಿಲ್ಲ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆ ಬರ್ತಾ ಇದೆ. ಸೊ ಆ ವ್ಯಕ್ತಿ ಮಳೆಯಲ್ಲಿ ಮಲಗ್ತಾ ಮಾನಸಿಕ ಅಸ್ವಸ್ಥರಾಗಿಂದ ಅವ್ರು ಯಾರು ಏನು ಅಂತ ಯಾರು ಕೂಡ ಕೇಳೋರು ಕೂಡ ಇರೋದಿಲ್ಲ. ಸೊ ಹಾಗಾಗಿ ಅಲ್ಲಿ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ರವಿ ಕಕ್ಕೆಪದವು ಅಣ್ಣ ಅವರು ಸೊ ಆ ಯುವಕನನ್ನ ರಕ್ಷಣೆ ಮಾಡಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕಳಿಸ್ಕೊಟ್ಟಿರ್ತಾರೆ. ಸೊ ಆ ವಿಡಿಯೋನ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ಮೇಲೆ ಸೊ ಅವರ ಮನೆಯವ್ರು ಬಂದಿದ್ದಾರೆ. ಉಕನ್ಮ, ಸೊ ಕನ್ನಡ ಬರುತ್ತಾ?
కర్ణాటక తెలుగు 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 వస్తాం.
కన్నడ రాదా? తెలుగు వస్తుందా? ఏం కావాలమ్మా వాళ్ళు మీకు?
కొడుకు కొడుకు
కొడుకు కావాలా? ఎన్ని రోజులు అయింది మిస్ అయ్యి?
3 నెలలు అయ్యా.
ಒಂದು తింಗಳಾಗಿದೆಯಂತೆ ಮಿಸ್ ಆಗಿ. ఎందుకు మిస్ అయింది? అక్కడ మీరు తమిళనాడు నుంచి కర్ణాటకకి ఎందుకు వచ్చారు మీరు?
మే గుడికి వస్తుంది ధర్మస్థలం.
గుడికి? ಯಾವ ಗುಡಿకి? ಧರ್ಮಸ್ಥಳ. ಸೊ ಇವ್ರೇನ್ ಮಾಡ್ತಾರೆ, ತಮಿಳ್ನಾಡಿಂದ ಧರ್ಮಸ್ಥಳಕ್ಕೆ ಯಾತ್ರೆಗೆ ಅಂತ ಬರ್ತಾರೆ. ಬಟ್ ಧರ್ಮಸ್ಥಳದಲ್ಲಿ ಮಿಸ್ ಆದಂತವನು ಪತ್ತೆ ಆಗೋದು ಬಂದು ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ. ಸೊ ಏನ್ ಕಾవాలి వాళ్ళు? ತುಳ್ಕಂಡ್ರಮ್ಮ, ತುಳ್ಕಂಡ್ರಮ್ಮ. ಸ್ನೇಹಿತರೆ, ಇವರು ಅಳಿಮಯ್ಯ ಅವರು ತಂಗಿ, ಸಿಸ್ಟರ್ನ ಸಿಸ್ಟರ್. ಸೊ ಇವ್ರೇನಂತ ಹೇಳಿದ್ರೆ ಪಾಪ ಧರ್ಮಸ್ಥಳ ಯಾತ್ರೆಗೆ ಅಂದ್ಬಿಟ್ಟು ಅವ್ರನ್ನ ಕರ್ಕೊಂಡ್ ಬಂದಿರ್ತಾರೆ. ಕಾರಣ ಏನಂತ ಹೇಳಿದ್ರೆ ಅವ್ರಿಗೆ 30 ವರ್ಷ, ಇವಾಗ 30 ವರ್ಷ ಆದ್ರೂ ಕೂಡ ಸರಿಯಾಗಿ ಅವ್ರಿಗೆ ಜ್ಞಾನ ಇಲ್ಲ, ಕೊಂಚಮು ಪ್ರಾಬ್ಲಮ್ ಮುಂದೆ ಅನ್ಕೊಂಟಾನು. ಅಂದ್ರೆ ಮೆಂಟಲಿ ಅಪ್ಸೆಟೆಡ್ ಆಗಿರೋದ್ರಿಂದ ಅವ್ರಿಗೆ ಒಳ್ಳೇದಾಗ್ಲಿ, ಬೇಗ ಗುಣ ಆಗ್ಲಿ, ಬೇಗ ಮದ್ವೆ ಆಗ್ಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಧರ್ಮಸ್ಥಳಕ್ಕೆ ಕರ್ಕೊಂಡ್ ಬಂದಿರ್ತಾರೆ. ಆದ್ರೆ ಕಾರಣಾಂತರಗಳಿಂದ ಧರ್ಮಸ್ಥಳದಲ್ಲಿ ಹೇಗ್ ಮಿಸ್, ಎಟ್ಲ ಮಿಸ್ ಅಯ್ಯಾರಮ್ಮ ಧರ್ಮಸ್ಥಳ?
బాత్రూమ్ పోరా అని చెప్పి పోయానని చెప్పి పోస్తే నిన్ను కొంచెం ఉండురా అని చెప్పిని.
ಹಾ ಹಾ,
అట్లా వెలపట్టు వచ్చి నోడదా నేను ஒரு నాள் ఫుల్లాగా తొలావితి
ಒಂದ್ ದಿವಸ ಫುಲ್ ಹುಡ್ಕಾಡಿದ್ರಿ. ಇವ್ರೇನಂತ ಹೇಳಿದ್ರೆ, ಹಾ,
కాణం ఉనకు సాయంత్రం నేను దేవునితో మొక్కి వేసి నేను కిளம்பிட்டு మొక్కి వేసి
ಕಳಂಬ್ರೆ ದೇವ್ರ ಹತ್ರ ಕೈ ಮುಗಿದು ಹೋಗ್ಬಿಟ್ರಿ. ಹಾ ಹಾ, ఎన్ జనం వచ్చినారు మీరు?
మేము వచ్చి 2 నాళ్ళు మేమిద్దరేదో వస్తుంది.
ಇದ್ರೆ వచ్చిన ಇವ್ರಿಬ್ರೇ ಬಂದಿದ್ರಂತೆ ಧರ್ಮಸ್ಥಳಕ್ಕೆ. ಸೊ ಇಲ್ಲಿ ಧರ್ಮಸ್ಥಳ ದರ್ಶನ ಮಾಡೋಕೆ ಮುಂಚೆ ಬಾತ್ರೂಮ್ಗೆ ಹೋಗಿ ಬರ್ತೀನಿ ಅಂತ ಹೇಳ್ದವ್ರು ಮತ್ತೆ ಕಾಣಿಸ್ಕೊಳ್ಳೋದಿಲ್ಲ. ಇವ್ರ ತಾಯಿ ಪಾಪ ಒಂದು ದಿವಸ ಫುಲ್ಲು ಧರ್ಮಸ್ಥಳದಲ್ಲಿ ಹುಡುಕಾಟವನ್ನ ನಡೆಸಿ ಕೊನೆಗೆ ಮಂಜುನಾಥ ಸ್ವಾಮಿಗೆ ಕೈ ಮುಗಿದ್ಬಿಟ್ಟು ಹೋಗ್ತಾರೆ, ಸ್ವಾಮಿ ನನ್ನ ಮಗ ಎಲ್ಲೇ ಇದ್ರು ಬೇಗ ಮನೆಗೆ ಬರ್ಲಿ ಅಂತ.
ಸೊ ಅದಾದ್ಮೇಲೆ ಅವರು ಒಂದು ತಿಂಗಳು ಕಾಣಿಸ್ಕೊಳ್ಳಿ, ఒక మంత్ ఒక నెల ಗೊತ್ತలేదు. ఎవరు మీరు
వేరే ನಾನು దేవుడు చూసాను, వాడు ఎట్లున్నాడు వచ్చినాడు అట్లా అనేసి ఎందో వద్దుకు నస ఉంటున్నాడు.
కంప్లైంట్ ఇచ్చారా మీరు?
కంప్లైంట్ ఇయ్యడ వాడుదా వీడుదా ఇప్పుడు చెప్పిండాడు, వాడా ఇంద వచ్చిదా చెప్పిండాడు.
లేదు. ಸೊ ಒಂದು ತಿಂಗಳಾದ ಮೇಲೆ ಅವ್ರಿಗೆ ಇವಾಗ ಪತ್ತೆ ಆಗಿರುವಂತದ್ದು. ತಮಿಳ್ನಾಡಿಗೆ ಹೋಗ್ಬಿಡ್ತಾರೆ ಅವರು. ಸೊ ಅದಾದ್ಮೇಲೆ ಅವ್ರಿಗೆ ಎಲ್ಲಿ ಹೋಗಿದ್ದಾನೆ, ಏನಾಗಿದ್ದಾನೆ ಯಾವುದೂ ಗೊತ್ತಿಲ್ಲ. ಸೊ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮಾನಸಿಕ ಅಸ್ವಸ್ಥನಾಗಿ ತಿನ್ನಕ್ಕೂ ಊಟ ಇಲ್ಲದೆ ರೋಡ್ಗಳಲ್ಲಿ ಅಲ್ಲಿ ಇಲ್ಲಿ ಮಲಗ್ತಾ ಇರ್ತಾರೆ. ಅದನ್ನ ಕಂಡಂತ ನಮ್ಮ ಸ್ಥಳೀಯ ಕುಕ್ಕೆ ಸುಬ್ರಹ್ಮಣ್ಯದ ರವಿ ಕಕ್ಕೆಪದವು ಅಣ್ಣವರು, ಹಾಗೆ ಅವರ ತಂಡದವರು, ಮತ್ತೆ ಸಾಕಷ್ಟು ಜನ ಮಾಧ್ಯಮ ಮಿತ್ರರು ಮತ್ತೆ ಪತ್ರಕರ್ತರು ಎಲ್ಲ ಸೇರಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಆ ದೇವಸ್ಥಾನದ ಆಡಳಿತ ಮಂಡಳಿಯ ಒಂದು ಅನುಮತಿ ಮೇರೆಗೆ, ದೇವಸ್ಥಾನದ ಆಡಳಿತ ಮಂಡಳಿ ಅನುಮತಿ ಮೇರೆಗೆ ಒಂದು ಇಲ್ಲಿಗೆ ಕಳಿಸ್ಕೊಟ್ಟಿರ್ತಾರೆ. ಸೊ ಅಷ್ಟೊತ್ತು ರಾತ್ರಿಲಿ ಅವ್ರನ್ನ ರೆಸ್ಕ್ಯೂ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ಮೇಲೆ ನಿಜವಾಗ್ಲೂ ಬಹಳ ಸಂತೋಷ ಆಗಿದೆ. ನೀವೆಲ್ಲರೂ ಸಾಕಷ್ಟು ಜನ ವಿಡಿಯೋ ಶೇರ್ ಮಾಡಿದಿರಾ. ನೀವೆಲ್ಲರ ಶೇರ್ ಮಾಡಿದ್ದಕ್ಕೆ ಇವಾಗ ಅವರು ತಮಿಳ್ನಾಡಿಗೆ ಮತ್ತೆ ಮನೆಗೆ ಹೋಗ್ತಾ ಇದ್ದಾರೆ. మీ కొడుకుని రక్షణ చేసింది అక్కడ రవి అన్న అని ఉన్నారు.
సరేండా, సరే సరే
ఏడా కుక్కే సుబ్రహ్మణ్యాల రవి అన్న వాళ్ళ పేరు, వాళ్ళకి ఏం చెప్తారు?
సరే. వారికి నిండా నన్రి చెప్పాను నేను. నేను 3 నాళ్ళ నిండా మన వేదనలో ఉండిద్ది, వారికి నేను నిండా నన్రి చెప్పాను నేను.
ಹಾಗೆ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯದ ರವಿ ಅಣ್ಣವ್ರಿಗೆ, ಅವರ ತಂಡದವ್ರಿಗೆ, ಹಾಗೆ ಈ ಕೆಲಸಕ್ಕೆ ಯಾರೆಲ್ಲ ಸಹಾಯ ಮಾಡಿದಿರ, ಸಹಕಾರ ಕೊಟ್ಟಿದ್ರ ಅವರೆಲ್ಲರಿಗೂ ಕೂಡ ಅವರು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದಾರೆ. ನಿಮ್ಮೆಲ್ಲರೂ ಪಾದಗಳಿಗೂ ನಮಸ್ಕಾರ. ಈ ತರದೊಂದು ಪುಣ್ಯದ ಕೆಲಸ ಮಾಡಿ ತಾಯಿ ಮಗನ್ನ ಒಂದ್ ಮಾಡಿದೀರಾ, ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಇಲ್ಲ ಅಂತ ಹೇಳಿದ್ರೆ ಅವರು ತಮಿಳ್ನಾಡಿಂದ ಇಲ್ಲಿಗೆ ಬಂದು ಹುಡುಕ್ತಾ ಇರ್ಲಿಲ್ಲ, ಆತ ಈ ಊರಲ್ಲಿ ಯಾರು ಅವ್ರನ್ನ ಕರ್ಕೊಂಡೋಗಿ ಮನೇಲಿ ಇಟ್ಕೊಂತಾ ಇರ್ಲಿಲ್ಲ. ಮಾನಸಿಕ ಅಸ್ವಸ್ಥನಾಗಿ ರೋಡಲ್ಲಿ ತಿರುಗ್ತಾ ಊಟ ತಿಂಡಿ ಇಲ್ಲದೆ ಈಗಿರೋ ಪರಿಸ್ಥಿತಿಗೆ ಎಷ್ಟು ದಿನ ಬದುಕ್ತಿದ್ರು ಅದಂತೂ ಗೊತ್ತಿಲ್ಲ. ಪರಿಸ್ಥಿತಿ ಅದು ವಿಡಿಯೋ ನೋಡಿದ್ರೆ ಗೊತ್ತಾಗತ್ತೆ. ಸೊ ಎಲ್ಲರೂ ರಕ್ಷಣೆ ಮಾಡಿ ಇಲ್ಲಿ ಕರ್ಕೊಂಡ್ ಬಂದಿದ್ದಕ್ಕೆ ಎಲ್ರಿಗೂ ಹೃದಯಪೂರ್ವಕವಾಗಿ ನಮಸ್ಕಾರ.
మీరు బాగా చేసిండారు, మీకు మిక్క మండిని చేసాను, మీకు మీరు బాగా చేసిండారు,
నిండా నిండా సంతోషం నీకు బాగా
Thank you, thank you, thank you,
మీరే ఉన్నది మీకు
చేసిండే నాకు.
thanks, thanks అన్న.
నాకు మీరు ఇంత ఉండే అని చెప్తే నేను ఈ తప్పే ఉడిసాను. అయితే నాకు వద్దని చేసే నాకు
అయినమ్మా, మంచిది కానీ, మంచిది కానీ.
మధ్య చేసిండారు.
సరే సరే అమ్మా,
ரொம்ப நன்றி
మంచి చేసిండే నిండా మొక్కుకో.
ಸರಿ ಅಮ್ಮ, ಸರಿ ಸರಿ. ಆಯ್ತು. ಹಿಂಗೆಲ್ಲ ಹೋಗ್ಬೇಡ, ನನಗೆ ತಮಿಳು ಬರಲ್ಲ, ನಿನಗೆ ಕನ್ನಡ ಬರಲ್ಲ.
ఇంత మొక్కుకో. శనీశ్వర.
நான் என்ன பாவம் செஞ்சேன்டா? ஐயோ சதீஷே, ஐயோ என் சாமி.
ಮಳೆ ಬರ್ತಾ ಇದೆ, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಆದ್ರೂ ಕೂಡ ಅವರನ್ನ ಈಗ ಟೈಮ್ ಆಲ್ರೆಡಿ 12 ಗಂಟೆ ರಾತ್ರಿ, ಅವ್ರು ಬಂದಿದ್ದು 11 ಗಂಟೆ ರಾತ್ರಿ, ಮನೆ ಕಳಿಸ್ತಾ ಇರೋದು 12 ಗಂಟೆ ರಾತ್ರಿ. ಸೊ ಒಳ್ಳೇದಾಗ್ಲಿ ಮಾ, ಒಳ್ಳೇದಾಗ್ಲಿ. Thank you.
ಸೊ ಎಲ್ಲ ತಗೊಂಡಿದ್ರಲ್ಲ ರೂಪ ಎಲ್ಲ. ಸೊ ನಾವಿವಾಗ ಅವ್ರನ್ನ ಸೇಫ್ ಆಗಿ ಅವ್ರನ್ನ ಮತ್ತೆ ಕರ್ನಾಟಕದಿಂದ ತಮಿಳುನಾಡಿಗೆ ಕಳಿಸ್ಕೊಡ್ತಾ ಇದೀವಿ.
கொடை இருக்குன்னு கொடை.
ಸೊ ತಮಿಳ್ನಾಡಿಂದ ಬಂದ್ರು, ಕರ್ನಾಟಕದಲ್ಲಿ ಮಿಸ್ ಆದ್ರು, ಕೊನೆಗೆ ಅವರನ್ನ ರಕ್ಷಣೆ ಮಾಡಿ ಕನ್ನಡಿಗರ ಆಶೀರ್ವಾದದಿಂದ ತಮಿಳ್ನಾಡಿಗೆ ಮತ್ತೆ ಕಳಿಸ್ತಾ ಇದೀವಿ.
சீக்கிரம் சரிப்பா வரப்பா. சரி வா.
ಇಲ್ಲಿ ಯಾವುದೇ ದೇಶ ಯಾವುದೇ ಭಾಷೆ ಅಂತ ಬರೋದಿಲ್ಲ, ಮಾನವೀಯತೆ ಅಷ್ಟೇ. ತಮಿಳ್ನಾಡಾಗ್ಲಿ, ಆಂಧ್ರ ಆಗ್ಲಿ, ತೆಲಂಗಾಣ ಆಗ್ಲಿ, ಮತ್ತೊಂದು ಯಾವುದೇ ರಾಜ್ಯ ಆಗಿರ್ಲಿ, ನಾವೆಲ್ಲರೂ ಒಂದೇ ಅನ್ನೋ ತರ ಈ ಒಂದು ಸೇವೆನ ಮಾಡೋಣ. ಮಾನವೀಯತೆ ಗುಣಗಳಿಗೆ ಎಲ್ಲರೂ ಕೂಡ ಒತ್ಕೊಳ್ಳೋಣ.
வீடு நீங்க வீட்லயே பிரச்சனை இல்லாம இருக்கணும், சண்டை போடக்கூடாது.
ಎಲ್ರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.